ಕ್ಲೀನಾಗಿ ವಿಡಿಯೋ ಮುಖಾಂತರ ನೀವು ನೋಡ್ಕೊಳ್ಳಿ ಎಷ್ಟು ಲೀಟ್ರ್ ಹಾಲು ಬರುತ್ತೆ ಅಂತ. ಕ್ಲೀನಾಗಿ ಒಂದು ನಿಮಿಷನೂ ಕೂಡ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ. ಆಮೇಲೆ ನೀವು ನನಗೆ ಫೋನ್ ಮಾಡಿ ಎಷ್ಟು ಪ್ರೈಸ್ ಅಂತಲೂ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಎಷ್ಟು ಲೀಟ್ರ್ ಹಾಲು ಬರ್ತೈತೆ ಅದನ್ನು ಕೂಡ ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತಾ ಇದ್ದೀನಿ. ಮತ್ತು ಕೆಲವೊಬ್ರು ಅಂತಾರೆ ಬೆಳಗ್ಗೆದು ಹಾಲು ಒಂದು ಸ್ವಲ್ಪ ಕರ್ ಕಡಿಮೆ ಕರ್ದಿ ಇರ್ಬೋದೇನೋ, ಅದಕ್ಕೆ ಸಂಜೆ ಹಾಲು ಜಾಸ್ತಿ ಕೊಡ್ತಾ ಇರ್ಬೋದು ಅಂತ ಕೆಲವೊಬ್ರು ಮನಸ್ಸಲ್ಲಿ ಈ ಥರ ಪ್ರಶ್ನೆ ಇರುತ್ತೆ. ಕೆಲವೊಬ್ರು ಆ ಥರ ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲರ ಮನಸ್ಸಲ್ಲೂ ಈ ಥರ ಪ್ರಶ್ನೆಗಳು ಇರ್ತವೆ. ಯಾಕಂದರೆ ಒಬ್ಬ ಮೋಸ ಮಾಡಿದ್ರೆ ಎಲ್ಲರೂ ಮೋಸ ಮಾಡ್ತಾರೆ ಅಂತ ಒಂದು ಮೈಂಡಲ್ಲಿ ಬಂದ್ಬಿಡುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ತುಂಬ ಜನ ಕಡಿಮೆಗೆ ಹಸು ಇದ್ದರೆ ತಿಳಿಸಿ ಅಣ್ಣ, ಒಂದು ಟೈಮ್ಗೆ ಎಂಟು ಲೀಟ್ರು ಒಂಬತ್ತು ಲೀಟ್ರು ಹಾಲು ಕೊಡೋ ಹಸು ಕಡಿಮೆ ಬಜೆಟ್ಗೆ ಇದ್ದರೆ ತಿಳಿಸಿ ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಿದ್ರಿ. ತುಂಬ ಜನ ನನಗೆ ಕಾಲ್ ಮಾಡಿ ಕೇಳ್ತಿದ್ರಿ. ಅದಕ್ಕೋಸ್ಕರ ಇವತ್ತು ಕಡಿಮೆ ಬಜೆಟ್ಗೆ ಒಂದು ಎಂಟು ಲೀಟ್ರ್ ಹಾಲು ಕೊಡುವ ಹಸುನ ನಾನು ತಗೊಂಡು ಬಂದಿದ್ದೀನಿ. ಅಂದರೆ ಅದು ನನ್ನ ಫ್ರೆಂಡ್ದು ಹಸು, ನನ್ನ ಫ್ರೆಂಡ್ ಮನೆಯಲ್ಲೇ ಆ ಹಸು ಇರೋದು. ಕರು ಹಾಕಿ ಒಂದು ಹನ್ನೆರಡು ಹದಿಮೂರು ದಿನ ಆಗೈತೆ. ಹೆಣ್ಣು ಕರು ಹಾಕಿರೋದು, ಒಳ್ಳೆ ಜಾತಿ ಹಸು, ಜರ್ಸಿ ಹಸು, ತುಂಬ ಚೆನ್ನಾಗೈತೆ. ಮೇಯೋದ್ರಲ್ಲಂತೂ ಫಸ್ಟ್ ಕ್ಲಾಸ್ ಐತೆ. ಮನೆ ಹಸು, ಹೆಂಗಸ್ರಿಗೂ ಸೇರ್ಸತ್ತೆ, ಗಂಡಸ್ರಿಗೂ ಸೇರ್ಸತ್ತೆ, ಎಲ್ಲರಿಗೂ ಕೂಡ ಮಕ್ಳಿಗೂ ಕೂಡ ಸೇರ್ಸತ್ತೆ. ಮನೆ ಹಸುಗಳಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಜಮೀನಲ್ಲಿ ಎಷ್ಟು ಬಿಸಿಲೇ ಆದ್ರೂ ಕೂಡ ನೆಲೆದುಲ್ಲು ಚೆನ್ನಾಗಿ ಕೆರ್ದಿ ತಿನ್ಕೊಂಡು ಹೊಟ್ಟೆ ತುಂಬ್ಕೊಂಡು ಬಿಡುತ್ತೆ. ಯಾವುದೇ ಸೈಲೇಜ್ದು ಅಭ್ಯಾಸ ಇಲ್ಲ, ಯಾವುದೇ ಬೇರೆ ಥರ ಮೇವುಗಳಿಗೆ ಅಭ್ಯಾಸ ಇಲ್ಲ. ಸೂಪರ್ ನೇಪಿಯರ್ ತಿನ್ನತ್ತೆ, ನೆಲದ ಹುಲ್ಲು ತಿನ್ನತ್ತೆ, ಎಲ್ಲ ಥರದ ಮೇವುಗಳನ್ನ ತಿನ್ನತ್ತೆ. ಮತ್ತು ಆದಷ್ಟು ಬಿಸಿಲು ಪ್ರಮಾಣನೂ ಕೂಡ ತಡೆಯುತ್ತೆ. ತುಂಬ ಚೆನ್ನಾಗೈತೆ. ಹಾಲಿನ ಫ್ಯಾಟ್ನು ಕೂಡ ನಾಲ್ಕರಿಂದ ಮೇಲೆ ಐತೆ ಫ್ಯಾಟು, ತುಂಬ ಚೆನ್ನಾಗೈತೆ. ಜರ್ಸಿ ಹಸುಗಳದ್ದು ಹಾಲಂತೂ ಹಂಡ್ರೆಡ್ ಪರ್ಸೆಂಟ್ ಫ್ಯಾಟ್ನೂ ಇರುತ್ತೆ, ಎಸ್ ಎನ್ ಎಫ್ನೂ ಇರುತ್ತೆ. ಮತ್ತು ಅದಕ್ಕೆ ಬೇಡಿಕೆನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಿಗಲೇ ಸಿಗುತ್ತೆ. ಅದೇ ಥರ ತುಂಬ ಚೆನ್ನಾಗೈತೆ ಜಾತಿ ಹಸು. ಎರಡನೇ ಲ್ಯಾಕ್ಟೇಷನು, ಕರು ಹಾಕಿ ಹನ್ನೆರಡು ದಿನ ಆಗೈತೆ. ಒಳ್ಳೆ ಬ್ರೀಡ್ ಐತೆ ಹಸು, ಒಳ್ಳೆ ತೊಟ್ಟೆಲ್ಲ ಚೆನ್ನಾಗೈತೆ, ಒದಿಯೆಲ್ಲ ತೀವೆಲ್ಲ ಎಲ್ಲ ಕೂಡ ಚೆನ್ನಾಗೈತೆ ಹಸು. ತುಂಬ ಫಸ್ಟ್ನೇ ಲ್ಯಾಕ್ಟೇಷನ್ ಎಲ್ಲ ಒಂದು ಟೈಮ್ಗೆ ಆರು ಏಳು ಲೀಟ್ರ್ ಹಾಲು ಕೊಟ್ಟೈತೆ. ಇದು ಎರಡನೇ ಲ್ಯಾಕ್ಟೇಷನು, ಕರು ಹಾಕಿ ಹನ್ನೆರಡು ದಿನ ಆಗೈತೆ. ಪ್ರೂಫ್ ಸಮೇತನೇ ನೀವು ಹಾಲೆಲ್ಲ ಕರ್ದು ಎರಡು ದಿನ ಇದ್ದು ಬೇಕಾದರೆ ಹಾಲೆಲ್ಲ ಕರ್ದು ನೋಡಿ ಹಸುನ ತಗೊಂಡೋಗ್ಬೋದು. ಬೆಲೆನೂ ಕೂಡ ತುಂಬ ಕಡಿಮೆನೇ ಐತೆ. ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ಹಸುನು ಕೂಡ ನಿಮಗೆ ತಿಳಿಸ್ತೀನಿ, ಮತ್ತು ಹಾಲು ಕರೀತರದು ವಿಧಾನನೂ ಕೂಡ ನಿಮಗೆ ತಿಳಿಸ್ತೀನಿ, ಎಷ್ಟು ಲೀಟ್ರ್ ಬರ್ತೈತೆ ಅದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಎಲ್ಲರೂ ಕೂಡ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ಮಧ್ಯ ಮಧ್ಯ ನೋಡ್ಬಿಟ್ಟು ನನಗೆ ಕಮೆಂಟ್ಸ್ ಮಾಡಬೇಡಿ, ಹಣ ಬೆಲೆ ಎಷ್ಟು, ಹಣ ಎಷ್ಟು ಲೀಟ್ರ್ ಹಾಲು ಅಂತ ಕಮೆಂಟ್ಸ್ ಮಾಡಬೇಡಿ. ದಯವಿಟ್ಟು ಆದಷ್ಟು ವಿಡಿಯೋನ ಪೂರ್ತಿ ನೋಡಿಕೊಂಡು ಬೇಕಾದರೆ ಕಾಲ್ ಮಾಡಿ ನನಗೆ ಕೇಳಿ, ಅದ್ರ ಬೆಲೆ ಪ್ರೈಸ್ ಎಲ್ಲನೂ ಕೂಡ ನಾನು ವಿಡಿಯೋದಲ್ಲೇ ಮಾಹಿತಿ ಕೊಟ್ಟಿರ್ತೀನಿ. ಆದಷ್ಟು ಪ್ರೂಫ್ ಸಮೇತನೇ ಮಾಹಿತಿಗಳನ್ನ ನಾನು ಕೊಡ್ತಾ ಇರ್ತೀನಿ. ಯಾರಿಗೂ ಕ್ವಶನ್ ಇರಬಾರ್ದು, ಪ್ರಶ್ನೆಗಳು ಇರಬಾರ್ದು ಅಂತ ಆದಷ್ಟು ನಾನು ಎಲ್ಲ ಹಸುಗಳನ್ನು ಪ್ರೂಫ್ ಸಮೇತನೇ ಕೊಡೋದು. ಯಾವುದೇ ಪ್ರೂಫ್ ಇಲ್ದಂಗೆ ನಾನು ಕೊಡಲ್ಲ. ಗಬ್ಬದ ಹಸುಗಳನ್ನು ನಾನು ಕೊಡಲ್ಲ. ಕರು ಹಾಕಿರೋದ್ಮೇಲೆ ಕರು ಹಾಕಿರೋದಾದ್ಮೇಲೆ ನಿಮಗೆ ಹಸುಗಳನ್ನ ನಾನು ಕೊಡೋದು. ಅದರಿಂದ ವಿಡಿಯೋದಲ್ಲೇ ಪ್ರೂಫ್ ಸಮೇತ ಐತೆ ನೋಡಿ. ಹಸು ತುಂಬ ಚೆನ್ನಾಗೈತೆ, ಬೆಲೆನೂ ಕೂಡ ಕಡಿಮೆ ಐತೆ. ಕೊನೆ ತನಕ ವಿಡಿಯೋನ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ರೈತನ ಮಗನ್ನ ಬೆಳೆಸಿ ಅಂತ ವಿನಂತಿ ಮಾಡ್ಕೊತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಇದೇ ಹಸು ಬಗ್ಗೆ ನಿಮಗೆ ಮಾಹಿತಿಯನ್ನು ನಾನು ಕೊಟ್ಟಿರೋದು. ಇದು ನನ್ನ ಫ್ರೆಂಡ್ ಹತ್ರ ಇರೋದು. ಕರು ಹಾಕಿ ಹನ್ನೆರಡು ದಿನ ಆಗೈತೆ. ಜಾತಿದಲ್ಲಂತೂ ಹಸು ನೀವು ಕೇಳಲೇಬೇಡಿ, ಒಳ್ಳೆ ಜಾತಿ, ಒಳ್ಳೆ ಜರ್ಸಿ ಹಸು. ಲೆಂತ್ನು ನೋಡ್ಕೊಳ್ಳಿ, ಒಳ್ಳೆ ಲೆಂತ್ ಐತೆ. ಹೈಟ್ನು ನೋಡ್ಕೊಳ್ಳಿ, ಒಳ್ಳೆ ಹೈಟ್ ಐತೆ, ತುಂಬ ಚೆನ್ನಾಗೈತೆ. ಜರ್ಸಿದಲ್ಲಿ ಎಲ್ಲ ಲಕ್ಷಣಗಳು ಕ್ಲೀನಾಗಿ ನಮಗೆ ಕಾಣಿಸ್ತಾ ಇದ್ದಾವೆ. ಹಾಲಿನ ನರನೂ ನೋಡ್ಕೊಳ್ಳಿ, ತುಂಬ ದಪ್ಪನೇ ಐತೆ. ಮತ್ತು ಕೆಚ್ಚಲೂ ಕೂಡ ತುಂಬ ಶಿಸ್ತಾಗೈತೆ. ಕೆಚ್ಚಲು ಯಾವುದೇ ಕೆಚ್ಚಲು ಬಾವಾಗಿ ಹಾಳು ಮೂಳು ಅಂತ ಒಂದು ತೊಟ್ಟು ಒಂದು ದೊಡ್ಡದು, ಒಂದು ತೊಟ್ಟು ಚಿಕ್ಕದು ಆ ಥರ ಯಾವುದೇ ಇಲ್ಲ. ಮತ್ತು ಬಟ್ಲು ಕೆಚ್ಚಲು ಎಷ್ಟು ಕ್ಲೀನಾಗಿ ಕಾಣಿಸ್ತೈತೆ ನೋಡ್ಕೊಳ್ಳಿ. ಬಟ್ಲು ಕೆಚ್ಚಲು ಮೇಯೋದ್ರಲ್ಲಂತೂ ಫಸ್ಟ್ ಕ್ಲಾಸ್ ಐತೆ ನೋಡ್ಕೊಳ್ಳಿ. ಒಂದು ಫೀಲ್ಡಲ್ಲಿ ಕಟ್ಟಾಕಿದ್ರು ಕೂಡ ತುಳಿದಿರೋ ಮೇವನ್ನು ಕೂಡ ಬಿಡ್ತಾ ಇಲ್ಲ, ತುಂಬ ಚೆನ್ನಾಗಿ ತಿಂತೈತೆ, ತುಂಬ ಚೆನ್ನಾಗಿ ಶಿಸ್ತಾಗೈತೆ. ಬಟ್ಲು ಕೆಚ್ಚಲು ನೋಡಿದ್ರೇ ಒಂಥರ ಕ್ಲೀನಾಗಿ ನಮಗೆ ತಗೋಬೇಕು ಅನ್ಸ್ಬಿಡತ್ತೆ, ಆ ಥರ ಐತೆ. ಈ ಥರ ಕೆಚ್ಚಲುಗಳಿರಬೇಕು ಬಟ್ಲು ಕೆಚ್ಚಲು. ತುಂಬ ಚೆನ್ನಾಗೈತೆ ಹಸು ಮೇಯೋದ್ರಲ್ಲಾಗಲಿ, ಹಾಲು ಕೊಡೋದ್ರಲ್ಲಾಗಲಿ, ಸಾಧು ಗುಣದಲ್ಲಾಗಲಿ ತುಂಬ ಚೆನ್ನಾಗೈತೆ. ಬನ್ನಿ ಈಗ ಇದ್ರದ್ದು ಕರುನು ಕೂಡ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಅದ್ರದ್ದು ಹೆಣ್ಕರು ಇದೆ, ಒಳ್ಳೆ ಜಾತಿ ಬ್ರೀಡ್ ಕರುನೇ ಹಾಕೈತೆ ನೋಡಿ, ತುಂಬ ಚೆನ್ನಾಗೈತೆ ಕರುನು ಕೂಡ. ಕೇವಲ ಹನ್ನೆರಡು ದಿನದ ಕರು, ತುಂಬ ಚೆನ್ನಾಗೈತೆ. ಬನ್ನಿ ಈಗ ಹಾಲು ಕರಿಯೋದು ಕೂಡ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಅವರಪ್ಪ ಹಾಲು ಕರಿತಾ ಇದ್ದಾರೆ. ಕ್ಯಾನ್ನು ಕೂಡ ಉಲ್ಟಾ ಮಾಡಿ ತೋರಿಸ್ಬಿಟ್ಟಿದ್ದೀವಿ. ಕ್ಯಾನ್ ಒಳಗಡೆ ಯಾವುದೇ ಹಾಲಿಲ್ಲ. ಅದೇ ಹಸುದಲ್ಲಿ ಕೂಡ ಹಾಲು ಕರೀತಾರದು ನಾವು, ಬೇರೆ ಹಸುದಲ್ಲಿ ಯಾವುದೇ ಕಾರಣಕ್ಕೂ ಹಾಲು ಕರಿಯಲ್ಲ ನಾವು. ಅದೇ ಹಸುದಲ್ಲಿ ಹಾಲು ಕರೀತಾ ಇದೀವಿ. ಕ್ಲೀನಾಗಿ ಹಸುನು ಕೂಡ ನಿಮಗೆ ಕಾಣಿಸ್ತೈತೆ ನೋಡ್ಕೊಳ್ಳಿ. ಅದೇ ಹಸು ಅದೇ ಕರು, ತುಂಬ ಚೆನ್ನಾಗಿ ಅವ್ರ ತಂದೆ ಹಾಲು ಕರೀತಾ ಇದ್ದಾರೆ. ಸಾಧು ಗುಣದಲ್ಲಿ ನೋಡ್ಕೊಳ್ಳಿ, ಒಂದು ಸ್ವಲ್ಪನೂ ಕಾಲು ಎತ್ತದಾಗಲಿ ಒದೆಯೋದಾಗಲಿ ಏನು ಕೂಡ ಮಾಡ್ತಾ ಇಲ್ಲ. ತುಂಬ ಚೆನ್ನಾಗೈತೆ ಹಸು, ಸಾಧು ಗುಣದಲ್ಲಂತೂ ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗೈತೆ ನೋಡ್ಕೊಳ್ಳಿ. ಹಾಲು ಕರೀತಾ ಇದ್ದಾರೆ ಅವ್ರ ತಂದೆ. ಕ್ಲೀನಾಗಿ ವಿಡಿಯೋ ಮುಖಾಂತರ ನೀವು ನೋಡ್ಕೊಳ್ಳಿ ಎಷ್ಟು ಲೀಟ್ರ್ ಹಾಲು ಬರುತ್ತೆ ಅಂತ. ಕ್ಲೀನಾಗಿ ಒಂದು ನಿಮಿಷನೂ ಕೂಡ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ. ಆಮೇಲೆ ನೀವು ನನಗೆ ಫೋನ್ ಮಾಡಿ ಎಷ್ಟು ಪ್ರೈಸ್ ಅಂತಲೂ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಎಷ್ಟು ಲೀಟ್ರ್ ಹಾಲು ಬರ್ತೈತೆ ಅದನ್ನು ಕೂಡ ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತಾ ಇದ್ದೀನಿ. ಮತ್ತು ಕೆಲವೊಬ್ರು ಅಂತಾರೆ ಬೆಳಗ್ಗೆದು ಹಾಲು ಒಂದು ಸ್ವಲ್ಪ ಕರ್ ಕಡಿಮೆ ಕರ್ದಿರ್ಬೋದೇನೋ, ಅದಕ್ಕೆ ಸಂಜೆ ಹಾಲು ಜಾಸ್ತಿ ಕೊಡ್ತಾ ಇರ್ಬೋದು ಅಂತ ಕೆಲವೊಬ್ರು ಮನಸ್ಸಲ್ಲಿ ಈ ಥರ ಪ್ರಶ್ನೆ ಇರುತ್ತೆ. ಕೆಲವೊಬ್ರು ಆ ಥರ ಮಾಡ್ತಾ ಇದ್ದಾರೆ, ಅದರಿಂದ ಎಲ್ಲರ ಮನಸ್ಸಲ್ಲೂ ಈ ಥರ ಪ್ರಶ್ನೆಗಳು ಇರ್ತವೆ. ಯಾಕಂದರೆ ಒಬ್ಬ ಮೋಸ ಮಾಡಿದ್ರೆ ಎಲ್ಲರೂ ಮೋಸ ಮಾಡ್ತಾರೆ ಅಂತ ಒಂದು ಮೈಂಡಲ್ಲಿ ಬಂದ್ಬಿಡುತ್ತೆ. ಅದರಿಂದ ನಾನು ನೀವೇ ಬನ್ನಿ, ಎರಡು ದಿನ ಅಲ್ಲ ಮೂರು ದಿನ ಇದ್ದು ಎರಡು ಸತಿ ಅಲ್ಲ ಮೂರು ಸತಿ ಹಾಲನ್ನ ಕರ್ದು ನೋಡಿ ತಗೊಂಡೋಗಿ. ಈಗ ಬೆಳಗ್ಗೆ ನೀವೇ ಹಾಲು ಕರೆದಿರ್ತೀರ, ಸಂಜೆನೂ ನೀವೇ ಹಾಲು ಕರೆದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಪ್ರಮಾಣದಲ್ಲಿ ನಾವು ಫೀಡ್ಸ್ ಕೊಟ್ಟಿದ್ದೀವಿ, ಎಷ್ಟು ಪ್ರಮಾಣದಲ್ಲಿ ಮೇವು ಕೊಟ್ಟಿದ್ದೀವಿ, ಬೆಳಗ್ಗೆ ಎಷ್ಟು ಲೀಟ್ರ್ ಹಾಲು ಕೊಡ್ತು, ಸಂಜೆ ಎಷ್ಟು ಲೀಟ್ರ್ ಹಾಲು ಕೊಡ್ತು, ನಿಮಗೆಲ್ಲ ಕ್ವಶನ್ಗಳಿಗೆ ಆನ್ಸರ್ ಸಿಗ್ಬಿಡುತ್ತೆ, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬಿಡುತ್ತೆ. ಆವಾಗ ನಿಮ್ಮ ಮನಸ್ಸಲ್ಲಿ ಯಾವುದೇ ಡೌಟ್ ಇರಲ್ಲ, ಯಾವುದೇ ಪ್ರಶ್ನೆನೂ ಇರಲ್ಲ. ನೀವೇ ಹಾಲು ಕರೆದಿರ್ತೀರ, ನೀವೇ ಕಣ್ಮುಂದೆ ನೋಡಿರ್ತೀರ. ಆವಾಗ ನಿಮಗೆ ಎಲ್ಲ ಪ್ರಶ್ನೆಗಳಿಗೆ ಆನ್ಸರ್ ಸಿಗ್ಬಿಡುತ್ತೆ. ಆವಾಗ ನೀವು ಕಣ್ಮುಚ್ಚಿ ಹಸುನ ತಗೋಬೋದು. ನನ್ನ ಹತ್ರ ನೋಡಿ ಫ್ರೆಂಡ್ಸ್, ನಾನು ಪ್ರೂಫ್ ಸಮೇತನೇ ಹಸುಗಳನ್ನ ಕೊಡೋದು, ಯಾವುದೇ ಹಿಂದ್ಗಡೆ ಒಂದು ಮುಂದ್ಗಡೆ ಒಂದು ಮಾತಾಡಿ ನಾನು ಹಸುಗಳನ್ನ ಕೊಡಲ್ಲ. ನಿಯತ್ತಿಂದ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಲಾಭನ ನಾನು ತಗೊಂಡು ಹಸುಗಳನ್ನ ಮಾರಾಟನ ನಾನು ಮಾಡ್ತೀನಿ. ಇದು ನನ್ನ ಫ್ರೆಂಡು, ಇವನು ಕೂಡ ಹೇಳಿದ್ದೇನೆ, ಎರಡು ದಿನ ಬೇಕಾದರೆ ಇದ್ದು ಹಾಲೆಲ್ಲ ಕರ್ದು ನೋಡಿ ತಗೊಂಡೋಗ್ಲಿ ಅಂತ ಹೇಳಿದ್ದೇನೆ. ಬನ್ನಿ, ಎರಡು ದಿನ ಇದ್ದು ಹಾಲೆಲ್ಲ ಕ್ಲೀನಾಗಿ ಕರ್ದು ನೋಡಿ ತಗೊಂಡೋಗಿ. ಆದಷ್ಟು ನಾನು ವಿಡಿಯೋದಲ್ಲೂ ಕೂಡ ಎಲ್ಲ ಪ್ರೂಫ್ ಸಮೇತನೇ ಹಾಕಿದ್ದೀನಿ, ಕ್ಲೀನಾಗಿ ನೀವು ಕೂಡ ನೋಡ್ಕೊಳ್ಳಿ. ಏನಾದರೂ ಏನಾದರೂ ನಿಮಗೆ ಮನಸ್ಸಲ್ಲಿ ಪ್ರಶ್ನೆ ಇದ್ದರೆ ನಿಮಗೆ ದಯವಿಟ್ಟು ನೀವೇ ಬಂದು ಮುಂದ್ಗಡೆ ಮುಂದ್ಗಡೆನೆ ಕೂತ್ಕೊಂಡು ಹಾಲೆಲ್ಲ ಕರ್ದು ಎಷ್ಟು ಪ್ರಮಾಣದಲ್ಲಿ ಫೀಡ್ಸ್ ಕೊಡ್ತಾಯಿದ್ದೀನಿ, ಯಾವ ಥರ ಮೇವು ಕೊಡ್ತಾಯಿದ್ದೀನಿ, ಬಿಸಿಲು ತಡೀತೈತೋ ಇಲ್ವೋ ಎಲ್ಲನೂ ಕೂಡ ನೀವೇ ಚೆಕ್ ಮಾಡಿ ತಗೊಂಡು ಹೋಗ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಕ್ಕಿಂತ ಜಾಸ್ತಿ ನಾನು ಹೇಳ ಏನು ಹೇಳೋಕ್ಕಾಗಲ್ಲ. ನನ್ನ ಮೇಲೆ ನಂಬಿಕೆ ಇದ್ದರೆ ತಗೊಳ್ಳಿ ಫ್ರೆಂಡ್ಸ್. ಬೆಲೆನೂ ಕೂಡ ಆದಷ್ಟು ಕಡಿಮೆನೇ ಐತೆ, ಯಾವುದೇ ಜಾಸ್ತಿ ಬೆಲೆನೂ ಕೂಡ ನಾನು ಈ ಹಸುಗೆ ಹೇಳ್ತಾ ಇಲ್ಲ. ಯಾಕಂದರೆ ಜರ್ಸಿ ಹಸುಗಳಿಗೆ ಆದಷ್ಟು ಬೆಲೆ ಕಮ್ಮಿನೇ. ಈ ಹಸು ಬಂದು ಒನ್ ಟೈಮ್ಗೆ ಬೆಳಗ್ಗೆ ಒಂದು ಏಳು ಲೀಟ್ರ್ ಹಾಲು ಕೊಡ್ತೈತೆ, ಸಂಜೆ ಒಂದು ಏಳುವರೆ ಆ ಥರ ಹಾಲು ಕೊಡ್ತೈತೆ. ತುಂಬ ಚೆನ್ನಾಗೈತೆ. ಎರಡನೇ ಲ್ಯಾಕ್ಟೇಷನ್ನು ಆರಲ್ಲು ತುಂಬ ಚೆನ್ನಾಗೈತೆ. ಎರಡನೇ ಕರು ಹಾಕಿರೋದು ಹೆಣ್ಣು ಕರು, ತುಂಬ ಚೆನ್ನಾಗೈತೆ. ಒನ್ ಟೈಮ್ಗೆ ಏಳು ಲೀಟ್ರ್ ಹಾಲನ್ನು ಕೂಡ ಕೊಡ್ತೈತೆ. ಫ್ಯಾಟ್ ಎಸ್ ಎನ್ ಎಫ್ನು ಕೂಡ ತುಂಬ ಚೆನ್ನಾಗೈತೆ, ಅದ್ಭುತವಾಗೈತೆ. ಹಸುದಲ್ಲಂತೂ ಮಾತಾಡೋಂಗಿಲ್ಲ, ಸಾಧು ಗುಣ ಆಗಲಿ ಎಲ್ಲನೂ ಕೂಡ ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗೈತೆ. ಬೆಲೆ ಬಂದ್ಬಿಟ್ಟು ಕೇವಲ ನಲ್ವತ್ತ ಎಂಟು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಒಂದೆರಡು ಸಾವಿರ ರೂಪಾಯಿ ಬಿಟ್ಕೊಡ್ಬೋದು, ಒಂದು ನಲ್ವತ್ತಾರು ಸಾವಿರ ರೂಪಾಯಿಗೆ ಫೈನಲ್ ಆಗತ್ತೆ ಫ್ರೆಂಡ್ಸ್. ಅದಕ್ಕಿಂತ ಕಡಿಮೆ ಆಗಲ್ಲ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡ್ಬೋದು, ಇಲ್ಲಾಂದರೆ ಕಮೆಂಟ್ ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಕಾಲ್ ಮಾಡಿ ಏನಾದರೂ ಮಾಹಿತಿ ಬೇಕಂದ್ರೂ ಕೇಳ್ಬೋದು. ನೋಡಿ, ಆದಷ್ಟು ಕಮ್ಮಿ ಬೆಲೆಗೆ ಹೇಳಿದ್ದೀನಿ, ಏನು ಜಾಸ್ತಿ ಬೆಲೆ ಅಂತೂ ಹೇಳಿಲ್ಲ. ಇದೇ ಹೆಚ್ ಎಫ್ ಹಸು ಇದ್ದರೆ ಏಳು ಲೀಟ್ರ್ ಹಸುಗೆ ಹೆಚ್ಚು ಕಮ್ಮಿ ಐವತ್ತೈದು ಸಾವಿರ ಅರವತ್ತು ಸಾವಿರ ರೂಪಾಯಿ ತಗೋತಾರೆ. ಜರ್ಸಿ ಇರೋದ್ರಿಂದ ನಲ್ವತ್ತಾರು ಸಾವಿರ ರೂಪಾಯಿಗೆ ಫೈನಲ್ ಆಗುತ್ತೆ ಫ್ರೆಂಡ್ಸ್, ಅದಕ್ಕಿಂತ ಕಡಿಮೆ ಆಗಲ್ಲ. ದಯವಿಟ್ಟು ಅದಕ್ಕಿಂತ ಕಡಿಮೆಗೂ ಯಾವುದೇ ಕಾರಣಕ್ಕೂ ಕೇಳೋಕ್ಕೆ ಹೋಗ್ಬಿಡಿ. ಆದಷ್ಟು ಹಾಲಿನ ಪ್ರಮಾಣ ಮತ್ತು ಫ್ಯಾಟು ಮತ್ತು ಕರು ಮೇಯ್ತರದ್ದು ವೀಡಿಯೋ ಮತ್ತು ಸಾಧು ಗುಣದ ವೀಡಿಯೋ ಎಲ್ಲನೂ ಕೂಡ ನಾನು ಪ್ರೂಫ್ ಸಮೇತನೇ ಹಾಕಿದ್ದೀನಿ. ಇದಕ್ಕಿಂತ ಜಾಸ್ತಿ ನನ್ನ ಕೈದಲ್ಲಾಗಲ್ಲ. ಆದಷ್ಟು ನಾನು ರೈತನ್ನ ಸಪೋರ್ಟ್ ಮಾಡ್ತಾಯಿದ್ದೀನಿ, ನೀವು ಕೂಡ ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ಕೊಳ್ಳಿ ಅಂತ ವಿನಂತಿ ಮಾಡ್ಕೋತೀನಿ, ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಆದಷ್ಟು ನನಗೆ ರೈತನ ಮಗನ್ನ ಬೆಳೆಸಿ ಅಂತ ವಿನಂತಿ ಮಾಡ್ಕೋತೀನಿ. ಇದಕ್ಕಿಂತ ಜಾಸ್ತಿ ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ. ನನ್ನ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಏಳು ಲೀಟ್ರದ್ದು ಕ್ಯಾನು, ಅವ್ರ ಹತ್ರ ಯಾವುದೇ ಮೆಜರ್ಮೆಂಟ್ ಇಲ್ಲ. ನೋಡಿ ಫ್ರೆಂಡ್ಸ್, ರೈತರು ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ, ನಾನಂತೂ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ. ಏನೈತೆ ನಿಜ ಹೇಳ್ಬಿಟ್ಟು ವ್ಯಾಪಾರನ ಮಾಡ್ತೀನಿ. ಬೇಕಾದರೆ ಅವ್ನ ನಂಬರೇ ಕೊಡ್ಕೊ ಕೊಡ್ತೀನಿ ನಿಮಗೆ, ನೀವು ನೀವೇ ಮಾತಾಡ್ಕೊಳ್ಳಿ. ಏಳು ಲೀಟ್ರದ್ದು can full ಆಗೈತೆ, ಇದರಿಂದ ಸ್ಪಷ್ಟವಾಗಿ ಗೊತ್ತಾಗ್ತೈತೆ. ಏಳು ಲೀಟ್ರು ಹಾಲು ಕೊಡ್ತೈತೆ, ತುಂಬ ಚೆನ್ನಾಗೈತೆ ಹಸು. ಯಾರಿಗಾದ್ರೂ ಬೇಕಿದ್ದರೆ ಫೋನ್ ಮಾಡಿ.